Hello, good morning. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? ನಾನೀಗ ಒಂದು ಚಿಕನ್ ಪುಲಿ ಮುಂಚಿ ರೆಸಿಪಿ ಮಾಡ್ತೀನಿ. ಚಿಕನ್ ಪುಲಿ ಮುಂಚಿ ನೀವು ಕೂಡ ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ. ಚಿಕನ್ ಪುಲಿ ಮುಂಚಿ ಮಾರ್ನಿಂಗ್ ಐದೂವರೆ ಆಗಿದೆ ಈಗ ಎದ್ದು. ಯಾಕಂದರೆ ನೀರು ದೋಸೆಗೆ ಚಿಕನ್ ಪುಲಿ ಮುಂಚಿ ಮಾಡೋದಲ್ವ, ಅದಕ್ಕೆ ಈಗಲೇ ಮಾಡಿಬಿಡುವ, ತಿನ್ನಲಿಕ್ಕೆ ರುಚಿಯಾಗುತ್ತೆ ಅಂತ ಮಾಡಿದೆ. ನೀರು ದೋಸೆ ಮಾಡ್ತಿದ್ದೇನೆ. ಬೆಳಿಗ್ಗೆ ಎದ್ದೆಲ್ಲ ಮನಸ್ಸು ಬರೋದಿಲ್ಲ ಅಷ್ಟು. ರಾತ್ರಿ ಲೇಟ್ ಆಗ್ತದೆ, ನಿನ್ನೆಲ್ಲ ತುಂಬ ಲೇಟ್ ಆಗುತ್ತೆ ರಾತ್ರಿ. ಈಗ ನೋಡಿ, ನಾನಿಲ್ಲಿ ಚಿಕನ್ಗೆ ಎಷ್ಟು ಮೆಣಸು ತಗೊಂಡಿದ್ದೇನೆ, ಒಂದು ಹತ್ತರ ಹತ್ತು ಹದಿನೈದು ಉಂಟು. ಹೀಗೆ ಒಂದೂವರೆ ಸ್ಪೂನು ಕೊತ್ತಂಬರಿ, ಮೂರು ಸ್ಪೂನ್ ಕೊತ್ತಂಬರಿ, ಒಂದೂವರೆ ಸ್ಪೂನು ಜೀರಿಗೆ, ಕಾಲು ಸ್ಪೂನು ಮೆಂತೆ, ಇದು ಒಗ್ಗರಣೆ ಕರಿಬೇವು, ಹಾಗೆಯೇ ಕಾಳು ಮೆಣಸು ಒಂದು ಸ್ಪೂನು, ಟೀ ಸ್ಪೂನ್ ಒಂದು ಟೀ ಸ್ಪೂನು ಬೆಳ್ಳುಳ್ಳಿ, ಇದು ಸ್ಟಾರ್ ಮೊಗ್ಗು, ಮತ್ತು ಲವಂಗ, ಚಕ್ಕೆ, ಸ್ವಲ್ಪ ಸೋಂಪು, ಹಾಗೆ ಚಿಕನ್ ಚಿಕನ್ ಹಾಗೆ ಒಗ್ಗರಣೆಗೆ ಒಂದು ನೀರುಳ್ಳಿ, ಒಗ್ಗರಣೆಗೆ ಒಂದು ನೀರುಳ್ಳಿ. ಈಗ ಮಸಾಲೆ ಹುರಿಯುವಾಗ ನೋಡ್ಕೊಂಡು ಬರುವ. ಇಟ್ಟಿದ್ದೀನಿ ಫ್ಯಾನ್ ಇಟ್ಟು ಗ್ಯಾಸ್ ಹೊತ್ತಿಸಿದ್ದೀನಿ. ಇಲ್ಲಿಗೆ ನಾವು ತೆಂಗಿನ ಎಣ್ಣೆ ಹಾಕಬೇಕು. ತೆಂಗಿನ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಇಲ್ಲಿ ನಾನು ದೋಸೆ ಹಾಕ್ತುಂಟು. ಎಂತ ಗೊತ್ತಿಲ್ಲ, ಕಾವಲಿಯಲ್ಲಿ ಎಂತ ಇಲ್ಲ. ಇಲ್ಲಿ ಎಣ್ಣೆ ಹಾಕ್ತೀನಿ, ಮೆಣಸನ್ನು ಹುರಿಯುವ. ಸ್ವಲ್ಪ ಹುಳಿ ಹಾಕಬೇಕು, ಅದು ತೋರಿಸಿಲ್ಲ. ಹುಳಿ ಮುಂಚೆ ಅಂದರೆ ಹಾಗೇನೆ ಹುಳಿ ಎಲ್ಲ ಹಾಕಬೇಕು. ನೋಡಿ ಹುರಿಯುವ.
ಮೆಣಸು ಹೆಚ್ಚು ಬೇಡ ಅಂತ, ಮಕ್ಕಳೆಲ್ಲ ತಿಂತಾರಲ್ವ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು. ಮೆಣಸು ಹುರ್ಕೊಂಡು ಬರ್ತೀನಿ. ಮೆಣಸು ಮೆಣಸು ಫ್ರೈ ಆಯಿತು, ಮೆಣಸನ್ನು ತೆಗೆಯುವ. ಊರಿಗೆ ಹೋಗ್ಲಿಕ್ಕೆ ಉಂಟು, ಏನಂತ ಗೊತ್ತಿಲ್ಲ, ಮನೆ ಒಕ್ಲು ಉಂಟು, ಏನು ಮಾಡೋದು ದೇವರಿಗೆ ಗೊತ್ತು. ನೋಡಿ, ಈಗ ನಾನು ಪ್ಯಾನಿಗೆ ಈರುಳ್ಳಿ ಹಾಕಿದ್ದೀನಿ. ಒಂದು ಈರುಳ್ಳಿ ಚಿಕ್ಕ ಸೈಜಿದು, ಒಂದು ಈರುಳ್ಳಿ ಚಿಕ್ಕ ಸೈಜು ಫ್ರೈ ಮಾಡ್ತೀನಿ. ಅದು ಫ್ರೈ ಆಗುವಾಗಲೇ ಕೊತ್ತಂಬರಿ, ಸ್ವಲ್ಪ ಕಡಿಭತ್ತ, ಇದು ಮಸಾಲೆ ಐಟಮು, ಜೀರಿಗೆ ಇಷ್ಟು ಹಾಕಿ ಹುರಿತೇನೆ. ಮೆತ್ತೆ ಮೆತ್ತೆ ಅಂತೂ ಹಾಕಬೇಕು, ಹುಳಿ ಹಾಕ್ಲಿಕ್ಕೆ ಉಂಟು, ಮೆತ್ತೆ ಹಾಕ್ತೇನೆ, ತೋರಿಸ್ತೇನೆ. ದೋಸೆ ನಾನು ಹುರಿಯುವ. ಬೆಳ್ಳುಳ್ಳಿನೂ ಹಾಕುವ, ಬೆಳ್ಳುಳ್ಳಿ. ನಾಳೆ ನನ್ನ ತಾಯಿ ಮನೆಯಲ್ಲಿ ದೇವರಿಗೆ ಇದೆ. ನಮ್ಮ ತುಳುನಾಡಲ್ಲಿ ತುಳುನಾಡಿನಲ್ಲಿ ಆಚರಣೆ ಮಾಡಿಕೊಂಡು ಬರ್ತೀವಿ, ಅದು ಇದೆ. ಬರ್ಲಿಕ್ಕೆ ಅಂದಿದ್ದಾರೆ, ನಾವು ಏನು ಮಾಡೋದು, ಎಲ್ಲನೂ ತಲೆನೋವು. ದೂರ ಇದ್ದರೆ ಯಾವುದನ್ನು ನೋಡಲಿಕ್ಕೆ ಸಿಗಲ್ಲ ನಮಗೆ. ಚೆನ್ನಾಗಿ ಫ್ರೈ ಮಾಡಿ, ಪರಿಮಳ ಬರಬೇಕು, ಕಂಚಿ ಹೋಗಬಾರ್ದು.
ತುಂಬ ಸ್ಮೆಲ್ ಬರ್ತುಂಟು ಭಾರಿ. ಸಾಕು ನೋಡಿ, ಸಾಕು. ಇದನ್ನು ಗ್ರೈಂಡ್ ಮಾಡುವ. ಈಗ ಅದನ್ನು ಗ್ರೈಂಡ್ ಮಾಡುವ. ಇದು ನೋಡಿ, ಹುಣಸೆ ಹುಳಿ ಹಾಕಿದ್ದೀನಿ. ಹುಳಿ ಮುಂಚಿಗೆ ಹಾಕಲೇಬೇಕು. ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ತಣ್ಣಗೆ ಆಗಿದೆ. ತುಂಬಾ ಇವಾಗಲೇ ಪರಿಮಳ ಬರ್ತುಂಟು. ತೆಂಗಿನ ಎಣ್ಣೆಯಲ್ಲೇ ಮಾಡಬೇಕು. ಚೆನ್ನಾಗಿ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರುವ. ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಎಣ್ಣೆ ಹಾಕಿದ್ದೀನಿ, ತೆಂಗಿನ ಎಣ್ಣೆ. ಸ್ವಲ್ಪ ತುಪ್ಪನೂ ಹಾಕ್ತೀನಿ. ತುಪ್ಪ ಸ್ವಲ್ಪ, ಎಣ್ಣೆ ಮತ್ತು ತುಪ್ಪ ಹಾಕಿದ್ದೀನಿ ಆಯಿತಾ, ಎರಡೂ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ. ಹಾಗೆಯೇ ನಾನು ಈರುಳ್ಳಿ ಹಾಕ್ತೀನಿ. ಹಾಗೆಯೇ ಕರಿಬೇವು ಹಾಕಿ ಒಗ್ಗರಣೆ ಇಟ್ಟಿದ್ದೀನಿ. ಇಲ್ಲಿ ದೋಸೆ ರೆಡಿ ಆಗ್ತುಂಟು ನಂದು. ನೀರು ದೋಸೆದು ರೆಸಿಪಿ ಬೇಕಂತ ಅಂತಿದ್ರಿ, ಹಾಕ್ತೀನಿ, ಇದೇ ಮಾಡಿಟ್ಟದ್ದು. ಇದು ನೋಡಿ ಫ್ರೈ ಮಾಡುವ. ಅದಕ್ಕೆ ಟೊಮೆಟೊ ಹಾಕಿ ಫ್ರೈ ಮಾಡುವ. ಒಟ್ಟಿಗೆ ಆಗುತ್ತೆ, ಒಟ್ಟಿಗೆ ಬೇಯಲಿ. ಹೊರಗಿದ್ದು ಏನು ಮಸಾಲೆ ಯೂಸ್ ಮಾಡಲ್ಲ ಇದಕ್ಕೆ ನಾನು.
ಮನೆಯಲ್ಲೇ ಗ್ರೈಂಡ್ ಮಾಡಿ ಇದು ಚೆನ್ನಾಗಿ ಸ್ಮೂತ್ ಆಗಲಿ. ಹಲ್ದಿ ಹಾಕಿದ್ದೀನಿ, ಅದು ಮಿಸ್ ಆಯಿತು, ಹಲ್ದಿ ಹಾಕಿದ್ದೀನಿ. ಈಗ ಚಿಕನ್ ಕೂಡ ಹಾಕ್ತೀನಿ ನೋಡಿ. ಚಿಕನ್ ನಾನು ಒಂದೂವರೆ ಕೆ ಜಿ ತಂದಿದ್ದರು, ನಾನು ಅದರಲ್ಲಿ ಇಟ್ಟಿದ್ದೀನಿ, ಮುಕ್ಕಾಲು ಕೆ ಜಿ ಮಾಡ್ತೀನಿ ಅಷ್ಟೇ. ಯಾಕಂದರೆ ಒಮ್ಮೆಲೆ ಸ್ವಲ್ಪ ಇಟ್ಟಿದ್ದೀನಿ, ಹಾಗೇನೆ ಕ್ಲೀನ್ ಮಾಡಿದೇನೆ ಇಟ್ಟಿದ್ದೀನಿ. ಇದರಲ್ಲಿ ಒಂದೂವರೆ ಕೆ ಜಿಯಲ್ಲಿ ಹಾಂ ಒಂದು ಮುಕ್ಕಾಲು ಇತ್ತು, ಮುಕ್ಕಾಲು ಕೆ ಜಿ ಇಟ್ಟಿದ್ದೀನಿ ಸ್ವಲ್ಪ, ಅದೇನಾದರೂ ಮಾಡಬೇಕಂತ. ಇದು ಇದಕ್ಕೆ ಉಪ್ಪು ಹಾಕ್ತೀನಿ, ಹಲ್ದಿ ಹಾಕಿದ್ದೀನಿ, ಉಪ್ಪು ಸ್ವಲ್ಪ ಹಲ್ದಿ ಕೂಡ ಹಾಕ್ತೀನಿ, ಸ್ವಲ್ಪ ಹಾಕಿದಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಗ್ಗರಣೆಗಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ, ಬೇಯಲಿ ಅದು ಅದರಷ್ಟಕ್ಕೆ. ಇಲ್ಲಿ ನಾನು ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಮಸಾಲೆ ಮಸಾಲೆ ಗ್ರೈಂಡ್ ಮಾಡ್ತೀನಿ. ಇದು ನೋಡಿ ಚಿಕನ್ ಬೆಂದಿದೆ, ಸ್ವಲ್ಪ ಅರ್ಧ ಅರ್ಧಕ್ಕಷ್ಟು ಬೆಂದಿದೆ. ಈಗ ನಾನು ಮಸಾಲೆ ಹಾಕ್ತೀನಿ, ಮತ್ತು ಮಸಾಲೆ ಒಟ್ಟಿಗೆ ಬೆಂದರೆ ಅದು ಚೆನ್ನಾಗಿರುತ್ತೆ. ನೋಡಿ ಮಸಾಲೆ ಗ್ರೈಂಡ್ ಮಾಡಿದ್ದೀನಿ, ಕೆಂಪು ಕೆಂಪು ಉಂಟು. ಯಜಮಾನ್ರಂದರೆ ತೆಂಗಿನಕಾಯಿ ಬೇಡ, ನಾನಂದೆ ತೆಂಗಿನಕಾಯಿ ಹಾಕಿದ್ರೇ ಒಳ್ಳೆಯದು ಅಂದೆ, ಸ್ವಲ್ಪ ಬೇಡವೇ ಬೇಡ ಅಂದರು. ತೆಂಗಿನಕಾಯಿಗೆ ರೇಟ್ ಅಂದರೆ ಅದು ನಮಗೆ ಎಂಥದ್ದು ತೆಂಗಿನಕಾಯಿ ತಿನ್ನುವ ಹಾಗಿಲ್ಲ, ಅದು ಕೂಡ ಮುಂಬೈಯಲ್ಲಿ. ಅದೇ ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದು ಮಾಡ್ತೀನಿ, ನೀರು ಹಾಕ್ತೀನಿ, ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತೀನಿ. ಸಾಕು, ಹೆಚ್ಚು ನೀರು ಬೇಡ, ಹೆಚ್ಚು ನೀರು ಬೇಡ, ತಿನ್ನುವುದು ಯಾರು. ಸ್ವಲ್ಪ ಗಸಿ ಗಸಿ ಹುಳಿ ಹುಂಚಿ ಇದ್ರೇ ಚೆನ್ನಾಗಿರುತ್ತೆ. ಇದು ಕುದಿಯುವಾಗ ಸರಿಯಾಗುತ್ತೆ. ಈಗ ಸ್ವಲ್ಪ ನೀರೇ ಉಂಟು, ಅದು ಕುದ್ದು ಬೆಂದು ಬೇಯುವಾಗ ಸರಿಯಾಗುತ್ತೆ. ತೆಂಗಿನಕಾಯಿ ಹಾಕಲಿಕ್ಕೆ ಇಲ್ಲ ಇದಕ್ಕೆ, ಹುಳಿ ಮುಂಚಿ ಉಪ್ಪು ಸ್ವಲ್ಪ ಕಡಿಮೆ ಹಾಕ್ತೀನಿ, ಸ್ವಲ್ಪ ಹಾಕಿದೆ, ಮತ್ತು ನೋಡ್ಕೊಂಡು ಹಾಕುವ. ಇದು ಅಲ್ಲಿಗೆ ಕುದಿಬೇಕು, ಚೆನ್ನಾಗಿ ಬೇಯಲಿ, ಆಮೇಲೆ ಸಿಗ್ತೀನಿ. ನೋಡಿ ಚಿಕನ್ ರೆಡಿ ಆಯಿತು. ನೋಡಿ ಚಿಕನ್ ರೆಡಿ ಆಯಿತು, ಬೆಂದಿದೆ. ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಒಂದು ಕುದಿ ಬರ್ಸ್ತೀನಿ ಕೊತ್ತಂಬರಿ ಸೊಪ್ಪು ಹಾಕಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಬರ್ಸ್ತೀನಿ. ರೆಡಿ ಆಯಿತು ಚಿಕನ್. ತುಂಬ ಟೇಸ್ಟಾಗಿ ಬಂದಿದೆ. ಇದು ಬಂದ್ ಮಾಡ್ತೀನಿ. ನೋಡಿದ್ರಲ್ವ ನೋಡಿದ್ರಲ್ವ ಚಿಕನ್ ಪುಲಿ ಮುಂಚನ್ನು? ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸ್ವಲ್ಪ ಖಾರ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ತಿನ್ನಲಿಕ್ಕೆ. ಆದರೆ ಹೆಚ್ಚು ಖಾರ ಮಾಡಿಲ್ಲ ನಾನು. ನಾನು ಏನು ಮಾಡಿದರೂ ಮಕ್ಕಳಿಗೋಸ್ಕರನೇ ಮಾಡೋದು. ಮಕ್ಕಳು ಮತ್ತು ನನ್ನ ಯಜಮಾನರು ಹೇಗೆ ತಿಂತಾರೆ ಹಾಗೇನೆ ಮಾಡೋದು ನಾನು. ನಾನು ಖಾರ ಎಲ್ಲ ಹೆಚ್ಚಾಗಿ ಕೊಡೋದಿಲ್ಲ ಮಕ್ಕಳಿಗೆ, ಕೊಡ್ತೀನಿ ಅಷ್ಟೇನಿಲ್ಲ. ಅವರಿಗೆ ಹೀಟ್ ಅಲ್ವಾ, ಈಗ ಹೀಟಲ್ಲಿ ಖಾರ ಹೆಚ್ಚಾಗಿ ಕೊಟ್ಟರೆ ಆಗಲ್ಲ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕನ್ನು ಮಾಡಿ, ಹಾಗೆಯೇ ಬೆಲ್ ಬಟನನ್ನು ಒತ್ತಿ, ಸಬ್ಸ್ಕ್ರೈಬ್ ಮಾಡದೆ ನೋಡಿದಿದ್ದಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಲ್ಲರೂ ಬಂದು ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ. Thanks ನಿಮಗೆ, ತುಂಬ ಹೃದಯದ ಧನ್ಯವಾದ ನಿಮಗೆ. ನನ್ನ ವಿಡಿಯೋವನ್ನು ನೋಡಿ, ನಾನು ಕೂಡ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತೀನಿ. ನನ್ನ ವಿಡಿಯೋ ನೋಡಿ ಕಮೆಂಟ್ ಹಾಕಿ, ನಾನು ನಿಮ್ಮ ಚಾನಲ್ಗೆ ಬಂದು ನಿಮ್ಮ ವಿಡಿಯೋವನ್ನು ನೋಡಿ ಕಮೆಂಟ್ ಖಂಡಿತ ಹಾಕ್ತೀನಿ ನಾನು. ಪ್ಲೀಸ್ ಎಲ್ಲರೂ ನಮ್ಮ ವಿಡಿಯೋವನ್ನು ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ಸ್ವಲ್ಪ ಕೆಲಸ ಬಾಕಿ ಉಂಟು, ಪಾತ್ರೆ ತೊಳೆಯುವುದು. ನೋಡಿ ನನ್ನ ಕಣ್ಣು ನೋಡಿ, ಎಂತ ಗೊತ್ತಿಲ್ಲ, ನಿದ್ರೆ ಕಮ್ಮಿ ಆಯ್ತು ನನಗೆ ತುಂಬ. ನಾನೀಗ ಇನ್ನು ಲೈವ್ ನೈಟ್ ಇದು ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಮೂರು ಸಲ ದಿನದಲ್ಲೇ ಮಾಡೋದು ಅಂತ ಅಂದ್ಕೊಂಡೆ. ನೋಡಬೇಕು ನೈಟ್ ಇದ್ದು ಎಂತ ಆಗಬೇಕು ಆಗುತ್ತೆ ನೋಡಬೇಕು. ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡಬೇಕಲ್ವ, ಹೆಲ್ತ್ ಮುಖ್ಯ. ನೋಡಿ ನನ್ನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ಕೂಡಲೇ ಎಷ್ಟು ಗಂಟೆಗೆ ಬೇಕಾದರೂ ಎದ್ದೇಳಿ, ಬೆಳಿಗ್ಗೆ ಎದ್ದು ಕೂಡಲೇ ಚಿಡಿಯ ಚಿಡಿಯ ಉಂಟಲ್ವ, ಗುಬ್ಬಚ್ಚಿ, ಅದು ಬಂದು ನನಗೆ ಮಾತಾಡಿಸ್ಕೊಂಡು ಹೋಗುತ್ತೆ. ಅದಕ್ಕೆ ಎಂತಾದರೂ ಹಾಕ್ತೀನಿ. ಈಗ ಅದರ ಫುಡ್ಡು ತರಬೇಕಂತ ಇದ್ದೀನಿ. ತುಂಬ ಪ್ರೀತಿ ಮಾಡುತ್ತೆ ನನ್ನನ್ನು ಅದು ಚಿಡಿಯ. ನನ್ನ ಹತ್ತಿರ ಬಂದು ಕೂತ್ಕೊಳ್ಳೋದು, ಅದು ನನ್ನನ್ನು ಹೀಗೆ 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 ಮಾಡಿ ನೋಡೋದು ಎಲ್ಲ ತುಂಬ ಖುಷಿಯಾಗುತ್ತೆ. ಒಂದು ಪ್ರೀತಿ ಅದು ಅದರದ್ದು ತುಂಬ ತುಂಬ ಖುಷಿ ನನಗೆ ಆ ಪ್ರೀತಿ. ಹಕ್ಕಿ ಅದು ಎಂಥ ಮೂಕ ಇದು, ಅದಕ್ಕೆ ಏನು ಬರುವುದಿಲ್ಲ, ಆದರೆ ಎಷ್ಟು ಪ್ರೀತಿ ಮಾಡುತ್ತೆ ಗೊತ್ತುಂಟದು. ನಾನು ಆ ಪ್ರೀತಿಯನ್ನು ನೋಡಿ ಅದಕ್ಕೆ ಈಗ ಇದು ಅದರದ್ದು ಫುಡ್ಡು ತರಬೇಕಂತ ಇದ್ದೀನಿ. ಅದರ ಫುಡ್ಡು ಎಲ್ಲ ಅಂತಾರೆ ನಾನು ವೀಕ್ನೆಸ್ ಆಗಿದ್ದೀನಿ, ಸಫರ ತಪ್ಪ ಇದು ಆಗಿದ್ದೀನಿ ಅಂತ. ಖಂಡಿತ ನಾನು ವೀಕ್ನೆಸ್ ಆಗಿಲ್ಲ, ನಾನು ಇದ್ದಾಗೇನೆ ಇದ್ದೀನಿ, ಇದ್ದಾನೆ ಇದ್ದೀನಿ. ಎಷ್ಟೋ ಒಂದು ಮಾತು ಹೇಳ್ತೇನೆ, ಎಷ್ಟೋ ಬ್ಯಾಡ್ ಕಮೆಂಟಿನವ್ರಿಗೆ ಎಷ್ಟೋ ಬೈಲಿ, ಎಷ್ಟೋ ಇದು ಮಾಡಲಿ, ಅವರ ಹುಚ್ಚು ಬುದ್ಧಿ, ಅವರ ನಾಯಿ ಬುದ್ಧಿ ಅಂತೂ ಖಂಡಿತ ಬಿಡಲ್ಲ. ಎಂತ ಮಾರ್ರೆ, ನಾನು ಅಷ್ಟು ಬೈದು ಒಮ್ಮೆ ವಿಡಿಯೋ ಕೂಡ ಹಾಕಿದ್ದೀನಿ, ಆದರೂ ಕೂಡ ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಏನು ಮಾಡಲಿ ಹೇಳಿ? ಅಂಥವರಿಗೆ ಹೇಗೆ ಇದು ಮಾಡೋದಂತ ನನಗೆ ಗೊತ್ತಿಲ್ಲ. ತುಂಬಾ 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 ಬೇಜಾರು ಆಗುತ್ತೆ. ಬೇಜಾರು ಮಾಡಿಕೊಂಡು ಏನು ಪ್ರಯೋಜನ ಇಲ್ಲ. ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ವಿ ಅಂದರೆ ಎಲ್ಲನ ಅನುಭವಿಸಬೇಕು. ಅದು ಏನು ಇಲ್ಲಪ್ಪ, ಅದಕ್ಕೆಲ್ಲ ತಲೆ ಕೆಡಿಸೋಲ್ಲ ನಾನು. ಅಂಥವ್ರು ನನ್ನ ಎದುರು ಕಡೆ ಒಮ್ಮೆ ಸಿಗಬೇಕು. ಆಮೇಲೆ ಅಂಥವ್ರಿಗೆ ಇದು ಇದೇನು ಒಮ್ಮೆ ಯಾರಾದರೂ ಸಿಕ್ಕಿದರೆ ಸಾಕಿತ್ತು, ಯಾರು ಸಿಗಲ್ಲ. ಮತ್ತು ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕನ್ನು ಕೊಡಿ. ಎಷ್ಟು ಸಲ ಅದನ್ನು ಹೇಳುವುದು, ಲೈಕನ್ನು ಕೊಡಿ ಲೈಕನ್ನು ಕೊಡಿ. ಒಂದು ಸಲ ಅಲ್ಲ, ಮೂರು ಮೂರು ಸರ್ತಿ ಅಲ್ವಾ? ಅನ್ಕೋಬೋದು ಇವಳಿಗೆ ಏನು ಹುಚ್ಚ ಅಂತ. ಹುಚ್ಚಿಲ್ಲ ಆಯಿತಾ. ನನಗೆ ವಾಚ್ ಅವರ್ ಒಂದು ಕಂಪ್ಲೀಟ್ ಆಗುವ ತನಕ ಮತ್ತೆ ಆದರೂ ಟೆನ್ಷನ್ ಮಾಡಲ್ಲ ನಾನು. ಈಗ ಕಂಪ್ಲೀಟ್ ಇಲ್ಲ ನನ್ನದು ವಾಚ್ ಅವರು. ಎಲ್ರಿಗೂ ಗೊತ್ತಿರುವ ಹಾಗೆ ಎಲ್ಲರೂ ಅನ್ಕೊಳ್ತಾರೆ ನನ್ನದು ಕಂಪ್ಲೀಟ್ ಆಗಿದೆ. ಎಂತ ಕಂಪ್ಲೀಟ್ ಆಗುದು ಎರಡು ತಿಂಗಳಲ್ಲಿ? ಲೈವ್ ಮಾಡಿದರೆ ಎಲ್ಲ ಲೈವಲ್ಲಿ ಕೊಡ್ತಾರಾ? ಇಲ್ಲಪ್ಪ. ಎಷ್ಟು ನೋಡಲಿಕ್ಕೆ ತುಂಬ ಜನ ಬರ್ತಾರೆ ಅಷ್ಟೇ. ಆದರೆ ಅದರಲ್ಲಿ ಚಾಟಿಂಗ್ ರೇಟ್ ಎಲ್ಲ ಬರಬೇಕಲ್ವಾ? ಈ ಥರ ಬ್ಯಾಡ್ ಕಮೆಂಟ್ ಬಂದರೆ ಚಾಟಿಂಗ್ ರೇಟ್ ಬರುವುದಿಲ್ಲ. ನಾವು ಹೀಗೆ ಬೈದರೆ ನಮಗೆ ಚಾಟಿಂಗ್ ರೇಟ್ ಬರುವುದಿಲ್ಲ. ಮತ್ತು ಓ ಅದು ಕೂಡ ನಮಗೆ ಮುಂಚಿನಾಗೆ ಇಲ್ಲ. ಮುಂಚೆ ನನಗೆ ತುಂಬ ಸಿಕ್ತಿತ್ತು ಟೈಮು, ಈಗ ಇಲ್ಲ. ಹಾಗೆ ಯೂಟ್ಯೂಬ್ ಅವರೇ, ನನಗೆ ಒಂದು ಸ್ವಲ್ಪ ಟೈಮ್ ಜಾಸ್ತಿ ಕೊಡಿ, ತುಂಬ ಕಷ್ಟಪಡ್ತಿದ್ದೀನಿ ಆಯಿತಾ. ಯೂಟ್ಯೂಬ್ ಅವರೇ, ನನಗೆ ಒಂದು ಸ್ವಲ್ಪ ಜಾಸ್ತಿ ಕೊಡಿ ಟೈಮ್ ಅಂತ ಯೂಟ್ಯೂಬ್ ಅವ್ರ ಹತ್ರ ಕೇಳಬೇಕು. ಯೂಟ್ಯೂಬ್ ಅವರು ಎಲ್ಲಿರ್ತಾರೆ ಗೊತ್ತಿಲ್ಲ, ಅದಕ್ಕೆ ಯೂಟ್ಯೂಬ್ ಅವ್ರ ಹತ್ರ ಕೇಳಬೇಕು, ನನಗೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಕೊಡಿ ಅಂತ. ಅದಿರಲಿ ಬಿಡಿ, ನಾನು ಜೋಕ್ ಮಾತಾಡಿದ್ದು. ಎಂತ ಗೊತ್ತಾ, ನನ್ನ ಚಾ ವಿಡಿಯೋ ಇದು ಪುಲಿ ಮುಂಚಿದು ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡೋದಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಬೆಲ್ ಬಟನನ್ನು ಒತ್ತಿ. ನಾನು ಹಾಕಿದ ಎಲ್ಲ ವಿಡಿಯೋ ನಿಮಗೆ ಬಂದು ತಲುಪುತ್ತೆ. ನಿಮಗೆ ನೋಡಬೇಕಂತಿದ್ರೆ ಬೈದು ನೋಡಬೇಡಿ, ಖುಷಿಯಿಂದ ಪ್ರೀತಿಯಿಂದ ಪ್ರೀತಿ ಕೊಟ್ಟು ನೋಡಿ ಆಯಿತಾ. ನಾನು ನೋಡ್ತೀನಿ ನಿಮ್ಮದು ಕೂಡ. ನಮಗೂ ಸಪೋರ್ಟ್ ಮಾಡಿ, ನಿಮಗೂ ಸಪೋರ್ಟ್ ಸಿಗುತ್ತೆ. ಎಲ್ಲರೂ ನೋಡಿ ನೋಡಿ ವಿಡಿಯೋ ನೋಡ್ತೀನಿ ಅಂತ ಅರ್ಧವರ್ಧ ನೋಡಬೇಡಿ, ಫುಲ್ಲು ನೋಡಿ. ಹಂಗೆ ಇಲ್ಲ ಹಿಂಗೆ ಇಲ್ಲ. ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋ ತನಕ ಅಲ್ಲಿವರೆಗೂ ನಿಮಗೆ bye bye, take care, bye.